ನಂತರ ಭೂಮಿಯಲ್ಲೆಲ್ಲ ನಿಧಾನವಾಗಿ ನೀರಿನ ಪ್ರಮಾಣ ಕಡಿಮೆಯಾಗಿ ಆರನೆಯ ಚಾಕ್ಷುಷ ಮನ್ವಂತರ ಮುಗಿದು ಏಳನೆಯ ವೈವಸ್ವತ ಮನ್ವಂತರ ಪ್ರಾರಂಭವಾಗುತ್ತದೆ. ನಂತರ ಆ ಮೀನಿನ ಅವತಾರಿ ಭಗವಂತ ವೈವಸ್ವತ ಮನುವಿಗೆ ಏಳನೆಯ ವೈವಸ್ವತ ಮನ್ವಂತರಕ್ಕೆ ನೀನು ಅಧಿಪತಿಯಾಗಿರುವುದರಿಂದ ಬ್ರಹ್ಮದೇವನ ಆದೇಶದಂತೆ ಸೃಷ್ಟಿಕಾರ್ಯ ಮಾಡುವಂತೆ ಆಶೀರ್ವದಿಸುತ್ತಾನೆ. ಈಗ ನಾವು ಜೀವಿಸುತ್ತಿರುವ ಮನ್ವಂತರವೇ ಏಳನೆಯ ವೈವಸ್ವತ ಮನ್ವಂತರ. ಏಳನೆಯ ಮನುವಾಗಿ ಈ ಮನ್ವಂತರದಲ್ಲಿ ಆಡಳಿತ ನಡೆಸುತ್ತಿರುವ ಸೂರ್ಯಪುತ್ರನಾದ ಸತ್ಯವ್ರತ ರಾಜ ವೈವಸ್ವತ ಮನು ಎಂಬ ಹೆಸರು ಪಡೆದಿದ್ದಾನೆ. ಪ್ರಳಯ ಸಮುದ್ರದಿಂದ ಪ್ರಳಯ ಕಾಲದಲ್ಲಿ ಮುಂದಿನ ಮನ್ವಂತರಕ್ಕೆ ಬೇಕಾದ ಮನುಷ್ಯರನ್ನು ರಕ್ಷಿಸಲು ಸರ್ವೋತ್ತಮನಾದ ಮಹಾವಿಷ್ಣುವಿನಿಂದ ಮಾತ್ರ ಸಾಧ್ಯ. ಆದ್ದರಿಂದ ಸ್ವಯಂ ಭಗವಂತನೇ ಮತ್ಸ್ಯಾವತಾರ, ಅಂದರೆ ಮೀನಿನ ಅವತಾರ ಪಡೆದು.